ಶಂಕರ ಜಯ ಶಂಕರ ಜಯ ಶಂಕರ ನಾಡೋಜ ಶಂಕರ. 70ರ ಜನ್ಮದಿನ ಕೋರಿದ ಶುಭವನು ಸಾವಿರಾರು ಜನರು ಉತ್ಸಾಹದಿ. 70ರ ಜನ್ಮದಿನ ಕೋರಿದರು ಶುಭವನು ಸಾವಿರಾರು ಜನ ಉತ್ಸಾಹದಿ. ಶ್ರಮದಿಂದ ಗಳಿಸಿದ ಸಂಪತ್ತನೆಲ್ಲ, ಶ್ರಮದಿಂದ ಗಳಿಸಿದ ಸಂಪತ್ತನೆಲ್ಲ ದೇವರಿತ್ತಿಯನೆಂದು ದಾನ ಧರ್ಮಕ್ಕೆ ಬಳಸಿ, ದೇವರಿತ್ತಿಯನೆಂದು ದಾನ ಧರ್ಮಕ್ಕೆ ಬಳಸಿ, ದೇವರನು ಜನಸೇವೆಯಲ್ಲಿ ಕಂಡು ಕರುಣದಿ, ದೇವರನು ಜನಸೇವೆಯಲ್ಲಿ ಕಂಡು ಕರುಣದಿ, ಸಾವಿರಾರು ಅಶಕ್ತರ ನೆರವಿಗೆ ಧಾವಿಸಿದ ಧೀಮಂತ ಶ್ರೀಮಂತ ಹೃದಯವಂತ, ಧೀಮಂತ ಶ್ರೀಮಂತ ಹೃದಯವಂತ, ಶ್ರೀಮಂತ ಹೃದಯವಂತ. ಗುಣದಲ್ಲಿ ಕಾಣದು ಸಾಸಿವೆಯಷ್ಟು ಅಹಂಭಾವ, ಗುಣದಲ್ಲಿ ಕಾಣದು ಸಾಸಿವೆಯಷ್ಟು ಅಹಂಭಾವ. ನಯ ವಿನಯದಲು ಶ್ರೀಮಂತರು. ಕಲೆ ಧರ್ಮ ಸಾಹಿತ್ಯ ಎಲ್ಲ ವಿಷಯಕ್ಕೂ ನೆರವು, ಕಲೆ ಧರ್ಮ ಸಾಹಿತ್ಯ ಎಲ್ಲ ವಿಷಯಕ್ಕೂ ನೆರವು, ಬಡವರ ಪಾಲಿಗೆ ಭಗವಂತರು, ಬಡವರ ಪಾಲಿಗೆ ಭಗವಂತರು.
ಕೊಟ್ಟದು ಕಟ್ಟಿಡಲಲ್ಲ ಕೊಡಬೇಕು ಸಮಾಜಕ್ಕೆ, ಕೊಟ್ಟದ್ದು ಕಟ್ಟಿಡಲಲ್ಲ ಕೊಡಬೇಕು ಸಮಾಜಕ್ಕೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿರೆಂಬಂತೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿರೆಂಬಂತೆ, ನಾನಾ ಜನಸ್ಯ ಶುಶ್ರೂಷ, ನಾನಾ ಜನಸ್ಯ ಶುಶ್ರೂಷ ಮಧ್ವರೆಂದಂತೆ, ನಾನಾ ಜನಸ್ಯ ಶುಶ್ರೂಷ ಮಧ್ವರೆಂದಂತೆ, ಜನರೇ ದೇವರೆಂದು ಕೈ ಹಿಡಿದ ಅಪರಂಜಿ, ಜನರೇ ದೇವರೆಂದು ಕೈ ಪಿಡಿದ ಅಪರಂಜಿ. ಶ್ರಮಿಕರು ಕಾರ್ಮಿಕರು ಬಡ ಮಕ್ಕಳು, ಶ್ರಮಿಕರು ಕಾರ್ಮಿಕರು ಬಡ ಮಕ್ಕಳು, ಶ್ರಮಿಕರು ಕಾರ್ಮಿಕರು ಬಡ ಮಕ್ಕಳು, ಅವರ ಕಷ್ಟಕ್ಕೆ ಕರಗಿ ಕಣ್ಣೀರವರ ಸುತ, ಅವರ ಕಷ್ಟಕ್ಕೆ ಕರಗಿ ಕಣ್ಣೀರವರ ಸುತ. ಆ ಜೀವನವೇ ಧನ್ಯ ಜೀವನ ಎನ್ನುತ್ತ, ಆ ಜೀವನವೇ ಧನ್ಯ ಜೀವನ ಎನ್ನುತ್ತ, ಆ ಜೀವನವೇ ಧನ್ಯ ಜೀವನ ಎನ್ನುತ್ತ, ಬದುಕುತಿಯ ನಿಮಗೆ ಮೆಚ್ಚದಿಹನೇ ಭಗವಂತ, ಬದುಕುತಿಯ ನಿಮಗೆ ಮೆಚ್ಚದಿಹನೇ ಭಗವಂತ. ಆ ಅನಂತ, ಆ ಭಗವಂತ, ಆ ಅನಂತ. ಆ ಸರ್ವ ಸುಖ ಸಂಪತ್ತು ಸರ್ವ ಸುಖ ಸಂಪತ್ತು ಆಯುರಾರೋಗ್ಯ ಸಹಿತ ದೀರ್ಘಕಾಲ ಬದುಕಿ ನಮ್ಮ ನಡುವೆ, ದೀರ್ಘಕಾಲ ಬದುಕಿ ನಮ್ಮ ನಡುವೆ.
ಬೇಡುವೆವು ಭಗವಂತನ ಪರಿಪರಿಯಿಂದ, ಬೇಡುವೆವು ಭಗವಂತನ ಪರಿಪರಿಯಿಂದ. ಸಾವಿರಾರು ಜನರ ಹರಕೆ, ಸಾವಿರಾರು ಜನರ ಹಾರೈಕೆ, ಸಾವಿರಾರು ಜನರ ಹರಕೆ ಇದು, ಸಾವಿರಾರು ಜನರ ಹಾರೈಕೆ ಇದು, ಹರಕೆ ಇದು, ಹಾರೈಕೆ ಇದು, ಹರಕೆ ಇದು, ಹಾರೈಕೆ ಇದು, ಸಾವಿರಾರು ಜನರ ಹರಕೆ ಹಾರೈಕೆ ಇದು, ಹರಕೆ ಹಾರೈಕೆ ಇದು, ಹರಕೆ ಹಾರೈಕೆ ಇದು, ಹರಕೆ ಹಾರೈಕೆ ಇದು. ಶಂಕರ ಜಿ ಶಂಕರ ಜಯ ಶಂಕರ ನಾಡೋಜ ಶಂಕರ, ಶಂಕರ ಜಿ ಶಂಕರ ಜಯ ಶಂಕರ ನಾಡೋಜ ಶಂಕರ ನಾಡೋಜ ನಾಡೋಜ ಶಂಕರ.